dandeli ತಾಲೂಕಿನ ಕೆರವಾಡ ಕೆರೆಯ ಹತ್ತಿರ 2 ಗಂಧದ ಮರಗಳ ಕಡಿತ, ಸೂಕ್ತ ಕ್ರಮಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರಾದ ಸುಭಾಷ್ ಬೋವಿವಡ್ಡರ್ ಆಗ್ರಹ. ದಾಂಡೇಲಿ ತಾಲೂಕಿನ alur ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆರವಾಡ ಗ್ರಾಮದ ದಾಂಡೇಲಪ್ಪ ನಗರದ ಹತ್ತಿರದಲ್ಲಿರುವ ಕೆರವಾಡ ಕೆರೆಯ ಹತ್ತಿರವಿದ್ದ 8-10 ವರ್ಷದ 2 ಗಂಧದ ಮರಗಳನ್ನು ದುಷ್ಕರ್ಮಿಗಳು ಕಡಿದು ಹಾಕಿದ ಘಟನೆ ನಡೆದಿದ್ದು, ಈ ಬಗ್ಗೆ alur ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಭಾಷ್ ಬೋವಿವಡ್ಡರ್ ಅವರು ಇಂದು ಭಾನುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ತೀವ್ರವಾಗಿ ಖಂಡಿಸಿ ಮರ ಕಡಿದ ಆರೋಪಿಗಳನ್ನು ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳುವಂತೆ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಸ್ಥಳೀಯ ಜನತೆ ದೇವರಂತೆ ಪೂಜಿಸಿ ಆರಾಧಿಸಿಕೊಂಡು ಬಂದಿದ್ದ 2 ಗಂಧದ ಮರಗಳ ಮೇಲೆ ದುಷ್ಕರ್ಮಿಗಳು ಕೊಡಲಿ ಬೀಸಿದ್ದಾರೆ. ಒಂದು ಗಂಧದ ಮರವನ್ನು ಕತ್ತರಿಸಿಕೊಂಡೊಯ್ದಿದ್ದರೆ ಇನ್ನೊಂದು ಮರವನ್ನು ಕಡಿದು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಈ ಬಗ್ಗೆ ಇಂದು ಭಾನುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ದುಷ್ಕರ್ಮಿಗಳ ಪತ್ತೆಗೆ ತ್ವರಿತ ಕ್ರಮವನ್ನು ಕೈಗೊಂಡು ದುಷ್ಕರ್ಮಿಗಳನ್ನು ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ಸುಭಾಷ್ ಬೋವಿವಡ್ಡರ್ ಅವರು ಆಗ್ರಹಿಸಿದ್ದಾರೆ.
alur ಗ್ರಾಮ ಪಂಚಾಯತಿ ಕೆರವಾಡ ಗ್ರಾಮದಲ್ಲಿ ದಾಂಡೇಲಪ್ಪ ನಗರ ಕೆರೆ ಬದಿ ಇದ್ದಂಥ ಗಂಧದ ಗಿಡ ಕಡಿದಿದ್ದಾರೆ. ನಾನು ಇವತ್ತು ಬೆಳಗ್ಗೆ ಟೀ ಕುಡಿಲಿಕ್ಕಂತೆ ಏನು ಹೋಗ್ತಾ ಇದ್ದೆ, ಆವಾಗ ನಾನು ಅದು ನೋಡಿದೆ. ನೋಡಿದ ನಂತರ ಕಡ್ದಿದ್ದು ನನಗೂ ಕಂಡು ಬಂತು. ಆವಾಗ ಡಿಪಾರ್ಟ್ಮೆಂಟ್ದವರು ಅಲ್ಲಿ ಪರಿಶೀಲನೆ ಮಾಡ್ತಾಯಿದ್ರು. ಹಾಗಾಗಿ ಯಾರು ಗಂಧದ ಗಿಡ ಇದು ಕಡ್ದಿದ್ದಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಆಗಬೇಕು. ಹಾಗೆ ನಮ್ಮ ಸುತ್ತಮುತ್ತ ದಾಂಡೇಲಿ ಕಾಡಿನಲ್ಲಿ ಸುಮಾರಷ್ಟು ಬೆಲೆ ಬಾಳುವಂಥ ಗಿಡ ಇದ್ದಾವೆ. ಇವತ್ತು ರೋಡ್ ಪಕ್ಕ ಇರುವಂಥ ಗಿಡ ಈ ರೀತಿ ಗಂಧದ ಗಿಡ ಕಡ್ದಿದ್ದಾರೆ. ಅವ್ರಿಗೂ ಎಷ್ಟು ಧೈರ್ಯ. ಅದೇ ರೀತಿ ಒಳಗಡೆ 2-3 ಕಿಲೋಮೀಟರ್ ಕಾಡಿನಲ್ಲಿ ಯಾವ ರೀತಿ ಗಿಡಗಳು ಕಡಿಬಾರ್ದು. ದಯವಿಟ್ಟು ಡಿಪಾರ್ಟ್ಮೆಂಟ್ದವರು ಇದ್ರ ಮೇಲೆ ಕ್ರಮ ತಗೋಬೇಕು. ಅದೇ ರೀತಿ ಯಾರು ಗಂಧದ ಗಿಡ ಕಡ್ದಿದ್ದಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಆಗಬೇಕು. ಹಾಗೆ ಮುಂದಿನ ದಿನದೊಳಗಡೆ ಇದು ಅವರು ಯಾರು ಕಡ್ದಿದ್ದಾರೆ ಅಂತ ಸಿಕ್ಕಿಲ್ಲ ಅಂತಂದರೆ ನಾವು ಈ alur ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮನವಿ ಮಾಡ್ತೇನೆ. ನಮಗೂ ಯಾವುದೋ ಒಂದು ಕಟ್ಗೆ ತರ್ಲಿಕ್ಕೂ ಹೋದ್ರೂ ಒಳಗಡೆ ಬಿಡೋದಿಲ್ಲ, ನಾವು ಹೋಗೋದಿಲ್ಲ. ಈಗಾಗಲೇ ಕಾಡು ಪ್ರಾಣಿ ಇರುವಂಥ ಜಾಗ ಇದು. ಹಾಗಾಗಿ ದಯವಿಟ್ಟು ಗಂಧದ ಗಿಡ ಯಾರು ಕಡ್ದಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ಒಂದಾನ್ ವೇಳೆ ಕ್ರಮ ಆಗಿಲ್ಲ ಅಂತಂದರೆ ನಾವು ಡಿಪಾರ್ಟ್ಮೆಂಟ್ ವಿರುದ್ಧ ಪ್ರತಿಭಟನೆ ಮಾಡ್ತೇನೆ ಅಂತ ಕೇಸಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.